G H P S ನ್ಯೂಸ್ಗೆ ಸಿದ್ದಾಪುರಕ್ಕೆ ಸ್ವಾಗತ. ನನ್ನ ಹೆಸರು ರಘುನಂದನ್ ಭಟ್, ಏಳನೇ ತರಗತಿ.
ನನ್ನ ಹೆಸರು ಪ್ರಜ್ಞಾ, ನಾನು ಆರನೇ ತರಗತಿ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾಪುರ, ಇಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಕಾಂತ್ ನಾಯಕ್ ಸರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿ ಮಕ್ಕಳಿಗೆ ಹಿತನುಡಿಗಳನ್ನು ಆಡಿದರು.
ಶಿಕ್ಷಕ ವೃಂದದವರೇ, ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ನಾವು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇವತ್ತಿನಲ್ಲಿ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತಿ, ವೈವಿಧ್ಯತೆಯನ್ನು ಮನಗೂಡಿಸಿಕೊಳ್ಳುತ್ತಾ ನಮ್ಮ ಈ ನಾಡಿನ ಕನ್ನಡ ನಾಡು, ಕಲೆ, ನೆಲದ ಬಗ್ಗೆ ಹೆಮ್ಮೆ ಪಡುತ್ತಾ ಸಮೃದ್ಧ ಕರ್ನಾಟಕ ನಿರ್ಮಿಸುವಲ್ಲಿ ಕಾರ್ಯಪ್ರವೃತ್ತ ಆಗುವ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರಿಪೋರ್ಟರ್ ಆಗಿರುವ ಧನಂಜಯ್ ಇವರಿಗೆ ಕೇಳೋಣ. ಹಲೋ ಧನಂಜಯ್, ಕೇಳ್ತಾ ಇದೆಯಾ? ಹಾ, ಸಿದ್ದಾಪುರ ಶಾಲೆಯಲ್ಲಿ ಕನ್ನಡ ಆ, ಕನ್ನಡ ರಾಜ್ಯೋತ್ಸವವನ್ನು ಹೇಗೆ ಆಚರಿಸಲಾಯಿತು? ಹಲೋ.
ಎಸ್ ರಘುನಂದನ್, ಕೇಳ್ತದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವ ಸೋಮನಾಯಕ್ ಸರ್ ಅವರು ಸ್ವಾಗತವನ್ನು ಬಯಸಿದರು.
ಕೋರ್ತಿದ್ದೇನೆ.
ನಮ್ಮ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿನಿಯಾಗಿರುವ ದೀಕ್ಷಾ ಆರ್ ಅವರ ಪೋಷಕರಾಗಿರುವ ಶ್ರೀಮತಿ ಗಿರಿಜಾ ವಿಶ್ವನಾಥ್ ಮಡಿವಾಳ್ ಮತ್ತು ಮಕ್ಕಳು ಇವರು ಸುಮಾರು ಶಾಲೆಗೆ ಮೂವತ್ತು ಸಾವಿರ ಮೌಲ್ಯದ ಉತ್ತಮವಾದ ಮರದ ಕುರ್ಚಿ ಹಾಗೂ ಮೇಜು, ಪೀಠೋಪಕರಣಗಳನ್ನು ಮತ್ತು ಸೀಲಿಂಗ್ ಫ್ಯಾನುಗಳನ್ನು ಶಾಲೆಯ ಮುಖ್ಯ ಶಿಕ್ಷಕರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಇವರನ್ನು ಗುರುತಿಸಿ ಗೌರವಿಸಲಾಯಿತು.
ತುಂಬಾ ಧನ್ಯವಾದಗಳು ಧನಂಜಯ್ ಮಾಹಿತಿ ನೀಡಿದ್ದಕ್ಕಾಗಿ. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಶಾಲೆಯ ವಾರ್ಷಿಕೋತ್ಸವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪೋಷಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದ ನಂತರ ಮಕ್ಕಳಿಗೆ ಸಿಹಿ ತಿಂಡಿ ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ G H P S News Siddapura.
ಧನ್ಯವಾದಗಳು.
ಧನ್ಯವಾದಗಳು.